ಇದು ಬಡವರ ವಿರೋಧಿ, ರೈತರ ವಿರೋಧಿ, ಸಾಮಾನ್ಯ ಜನರ ವಿರೋಧಿ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ವಿರೋಧಿ ಬಜೆಟ್ಟು, ಅತ್ಯಂತ ನಿರಾಶಾದಾಯಕವಾದಂಥ ಬಜೆಟ್. ನಾನು ಈ ಬಜೆಟ್ ಮೇಲೆ ಹೆಚ್ಚು ಆಮೇಲೆ 2004ರಿಂದ 14ರವರೆಗೆ, 2004ರಿಂದ 14ರವರೆಗೆ ಯಾರಿದ್ದರು? ಮನಮೋಹನ್ ಸಿಂಗ್ರವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಆಗ ಬಜೆಟ್ ವಾರ್ಷಿಕ ಸರಾಸರಿ ಬಜೆಟ್ ಗ್ರೋತ್ 13.79% ಇತ್ತು, 13.79 ಇತ್ತು. ಈಗ 2014ರಿಂದ 24ರವರೆಗೆ 10 ವರ್ಷಗಳ ಅವಧಿನಲ್ಲಿ ಬಜೆಟ್ ಗ್ರೋತು 9.6 ಆಗಿದೆ, 9.6 compared to 13.79 during Manmohan's period. ಇವರು ವಿಕಸಿತ ಅಂತ ಹೇಳ್ಕೊಂಡು, ದೇಶದ ವಿಕಸಿತ ಆಗಿದೆ ಅಂತ ಹೇಳ್ಕೊಂಡು 9.6% ಬಂದಿದೆ. ಅಂದರೆ 4.19% ಕಡಿಮೆ. ಮನಮೋಹನ್ ಸಿಂಗ್ ಅವ್ರ ಸರ್ಕಾರಕ್ಕೆ ಕಂಪೇರ್ ಮಾಡಿದ್ರೆ, ಇವ್ರ ಸರ್ಕಾರಕ್ಕೆ ಕಂಪೇರ್ ಮಾಡಿದ್ರೆ 4.19 ಕಡಿಮೆ budget size of the budget. ಆಮೇಲೆ GDP ಬೆಳವಣಿಗೆಯೂ ಕೂಡ UPA ಸರ್ಕಾರದಲ್ಲಿ 11.14 ಇತ್ತು GDP ಬೆಳವಣಿಗೆ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್. ಅದು UPA ಕಾಲದಲ್ಲಿ 11.14, ಈಗ NDA ಕಾಲದಲ್ಲಿ 6.5. ಸೊ ಹೆಂಗೆ ವಿಕಸಿತ ಆಯಿತು?
ಕುಸಿತ. ಕುಸಿತ.
ಕುಸಿತ, ನಿನ್ನ ಪದನೇ ಉಪಯೋಗಿಸ, ವಿಕಸಿತ ಅಲ್ಲ ಇದು, ಕುಸಿತ. ಸೊ ಈ ಅಂಕಿಅಂಶಗಳು ದಯವಿಟ್ಟು ಬರೀರಿ. 2004ರಿಂದ 14ರವರೆಗೆ ಬಜೆಟ್ ಸೈಜ್ ಬೆಳವಣಿಗೆ 13.79, 2014ರಿಂದ 24ರವರೆಗೆ 9.6, ಅಂದರೆ 4.19ರಷ್ಟು ಕಡಿಮೆ. GDP growth ಕೂಡ 11.14 ಇತ್ತು, ಅದು 6.5ಗೆ ಬೆಳವಣಿಗೆ ಕಡಿಮೆಯಾಗಿದೆ.
ಅದರಿಂದ ಅದಕ್ಕೆ ನಾನು ಹೇಳಿದ್ದು, ಇದು ವಿಕಸಿತ ಅಲ್ಲ, ವಿನಾಶಕಾರಿಕ ಭಾರತ ಅಂತ.
ಕರ್ನಾಟಕ ಇರ್ಬೋದು, ದೇಶದ ಬೇರೆ ಬೇರೆ ರಾಜ್ಯಗಳಿರ್ಬೋದು, ಅಪಾರವಾದಂಥ ಇನ್ಫ್ರಾಸ್ಟ್ರಕ್ಚರ್ ಬೆಳವಣಿಗೆ ಆಗುವಂಥದ್ದಿದೆ. ಜೊತೆಗೆ ಲಕ್ಷಾಂತರ ಉದ್ಯೋಗಗಳು ಸೃಷ್ಟಿಯಾಗುವಂಥದ್ದಿದೆ. ಎರಡನೇದು ಬಹಳ ದೊಡ್ಡ ಅನೌನ್ಸ್ಮೆಂಟ್ ಇದರಲ್ಲಿ ಆಗಿರುವಂಥದ್ದು, 1 ಲಕ್ಷ ಕೋಟಿ ರೂಪಾಯಿ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ನಾವು ಸಾಲರಹಿತವಾದಂಥ, ಅಂದ್ರೆ ಬಡ್ಡಿ ರಹಿತವಾದಂಥ ಸಾಲಗಳನ್ನು ಕೊಡೋದಿಕ್ಕೆ ಗ್ರಾಂಟ್ ಅನ್ನ ಎಸ್ಟಾಬ್ಲಿಷ್ ಮಾಡ್ತಿದೀವಿ ಅನ್ನುವಂಥ ಒಂದು ಘೋಷಣೆ. 1 ಲಕ್ಷ ಕೋಟಿ ರೂಪಾಯಿ ಬಹಳ ದೊಡ್ಡ ಮೊತ್ತ. ದೇಶ ಬರುವಂತಹ ವರ್ಷಗಳಲ್ಲಿ, ದಶಕಗಳಲ್ಲಿ ವೈಜ್ಞಾನಿಕವಾಗಿ ಮುಂದುವರಿಬೇಕಾದ್ರೆ ಬಹಳ ಮುಖ್ಯ ಅಂತಂದ್ರೆ ದೇಶದ ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮಾಡುವಂತ ಸಾಧನೆ. 1 ಲಕ್ಷ ಕೋಟಿ ರೂಪಾಯಿ ಇಲ್ಲಿವರೆಗೆ ಯಾವ ಸರ್ಕಾರನೂ ಕೂಡ ವಿಜ್ಞಾನ ಕ್ಷೇತ್ರದಲ್ಲಿ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಲ್ಲಿ ದೇಶದ ಆರ್ಥಿಕ ಬೆಳವಣಿಗೆ ದೃಷ್ಟಿಯಿಂದ ಮುಂದಿನ, ಈಗ ಯಾಕೆ ಅಂತಂದ್ರೆ ಎಷ್ಟೋ ಒಂದು ಟೆಕ್ನಾಲಜಿಗಳು ಇವತ್ತು ಎಮರ್ಜಿಂಗ್ ಟೆಕ್ನಾಲಜೀಸ್ ಆಗಿ ಸನ್ರೈಸ್ ಸೆಕ್ಟರ್ ನಲ್ಲಿ ಬರ್ತಾ ಇದ್ದಾವೆ. ಆ ಎಲ್ಲ ಟೆಕ್ನಾಲಜಿಗಳಲ್ಲಿ ಭಾರತ ಹಿಂದುಳಿಬಾರದು. ವಿದೇಶದಲ್ಲಿ ಯಾವ ಮಟ್ಟದಲ್ಲಿ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಆಗ್ತಿದಾವೋ ಅಂತಹ ಮಟ್ಟದಲ್ಲಿ ಭಾರತದಲ್ಲೂ ಆಗಬೇಕು ಅಂತ 1 ಲಕ್ಷ ಕೋಟಿ ರೂಪಾಯಿ ಅನೌನ್ಸ್ಮೆಂಟ್ ಆಗಿದೆ. ವಿಶೇಷವಾಗಿ ಬೆಂಗಳೂರು ದೇಶದ ವಿಜ್ಞಾನದ ನಗರ, ಬಹಳ ಅಡ್ವಾನ್ಸ್ಡ್ ಆಗಿರುವಂತಹ ಏರೋನಾಟಿಕಲ್ ಇಂಜಿನಿಯರಿಂಗ್ ನಿಂದ ರೋಬೋಟಿಕ್ಸ್ ನವರೆಗೆ, ಫಿನ್ಟೆಕ್ ನಿಂದ ಹಿಡಿದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವರೆಗೆ, ಸೆಮಿ ಕಂಡಕ್ಟರ್ ಡಿಸೈನಿಂಗ್ ನ ಬಗ್ಗೆ ಬೆಂಗಳೂರಿನ ಬಹಳ ದೊಡ್ಡ ಒಂದು ಕೊಡುಗೆ ಇದೆ. ಸೊ ಈ 1 ಲಕ್ಷ ಕೋಟಿ ರೂಪಾಯಿಯ ಗ್ರಾಂಟ್ ನಲ್ಲಿ ಬೆಂಗಳೂರಿಗೂ ಕೂಡ ಬಹಳ ದೊಡ್ಡದಾಗಿರುವಂತಹ ಒಂದು ಬೆನಿಫಿಟ್ ಸಿಗುವಂಥದ್ದಿದೆ. ಒಟ್ನಲ್ಲಿ ಹೇಳೋದಾದ್ರೆ ಈ ಬಜೆಟ್ ನಲ್ಲಿ ದೇಶದ ಅತ್ಯಂತ ಕಡು ಬಡವರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಕೂಡ ಸಾಕಷ್ಟು ಯೋಜನೆಗಳನ್ನು ತರಲಾಗಿದೆ. ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿ ಸರ್ಕಾರದ ಪ್ರಯತ್ನದಿಂದಾಗಿ ಸುಮಾರು 25 ಕೋಟಿ ಜನ ಭಾರತೀಯರು ಕಡು ಬಡತನದಿಂದ ಹೊರಗಡೆ ಬಂದಿದ್ದಾರೆ. ಬಡತನದಿಂದ, ಗರೀಬಿಯಿಂದ ಮುಕ್ತಿಯನ್ನ ಸಂಪಾದಿಸಿದ್ದಾರೆ. ಅದನ್ನ ಮುಂದುವರಿತಾ ಪ್ರಧಾನಮಂತ್ರಿ ನೇತೃತ್ವದಲ್ಲಿ ಮನೆ ಮನೆಗಳ ಮೇಲೆ ಸೋಲಾರ್ ರೂಫ್ ಟಾಪ್ನ ಒಂದು ಎಲೆಕ್ಟ್ರಿಸಿಟಿಯನ್ನ ನಡೆಸುವಂತ, ಜನರೇಟ್ ಮಾಡುವಂತ 300 ಯೂನಿಟ್ನವರೆಗೆ ಉಚಿತವಾದಂತ ಎಲೆಕ್ಟ್ರಿಸಿಟಿಯನ್ನು ಮಾಡುವಂತ, ಅದರ ಮೇಲ್ಪಟ್ಟಂತ ಯಾವ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗುತ್ತೆ ಅದನ್ನ ಗ್ರಿಡ್ಡಿಗೆ ಮಾರಿ ದುಡ್ಡನ್ನು ಕೂಡ ಸಂಪಾದನೆ ಮಾಡ್ಕೊಳ್ಳುವಂತ ಬಹಳ ದೊಡ್ಡ ಯೋಜನೆಗೆ ಪ್ರಧಾನಮಂತ್ರಿಗಳು ಜನವರಿ 22ನೇ ತಾರೀಕು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಜೊತೆಗೆ ಅದನ್ನ ಪ್ರಾರಂಭ ಮಾಡಿದ್ರು. ಅದಕ್ಕೂ ಕೂಡ ಬಹಳ ದೊಡ್ಡ ಔಟ್ಲೆಯನ್ನ ಈ ಘೋಷಣೆಯೆಲ್ಲ ಮಾಡಲಾಗಿದೆ. ಒಟ್ನಲ್ಲಿ ಬಡವರನ್ನ ಜೊತೆಗೆ ಗಮನದಲ್ಲಿಟ್ಕೊಂಡು ದೇಶದ ವಿಜ್ಞಾನದ ಜಗತ್ತಿನಲ್ಲಿ ದೇಶ ಮುಂದುವರಿಬೇಕು ಅನ್ನುವಂಥದ್ದನ್ನ ದೃಷ್ಟಿಯಲ್ಲಿಟ್ಕೊಂಡು ದೇಶದ ಆಮೂಲಾಗ್ರ ಇನ್ಫ್ರಾಸ್ಟ್ರಕ್ಚರ್ ಬೆಳವಣಿಗೆಗೆ ಬೇಕಾಗಿರುವಂತಹ 11 ಲಕ್ಷ ಕೋಟಿ ರೂಪಾಯಿಯ ಒಂದು ಔಟ್ಲೆಯನ್ನು ಕೂಡ ಈ ಬಜೆಟ್ನಲ್ಲಿ ಕೊಟ್ಟಿರುವಂಥದ್ದು ಬಹಳ ಸಂತೋಷ ತಂದಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅಂತಂದ್ರೆ nirmala sitharaman ಅವರು ಬಹಳ ಕಾನ್ಫಿಡೆಂಟ್ ಆಗಿ ಜುಲೈ ತಿಂಗಳಲ್ಲಿ ಮತ್ತೆ ನಾವು ಆಯ್ಕೆಯಾಗಿ ಬಂದ ನಂತರ ಪೂರ್ಣಾವಧಿಯ ಬಜೆಟ್ನಲ್ಲಿ ಮತ್ತೆ ವಿಸ್ತಾರವಾಗಿ ಎಲ್ಲ ವಿಷಯಗಳನ್ನು ನಾವು ಮಂಡಿಸ್ತೀವಿ ಎನ್ನುವಂತಹ ಆಶ್ವಾಸನೆಯನ್ನು ಕೂಡ ದೇಶದ ಜನಕ್ಕೆ ಸಂಸತ್ನಲ್ಲಿ ಇವತ್ತು ಕೊಟ್ಟಿದ್ದಾರೆ. ನಾನು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, nirmala sitharaman ಅವರಿಗೆ ಈ ಬಹಳ ದೇಶದ ಹಿತವನ್ನು ಕಾಪಾಡುವಂತಹ ಈ ಬಜೆಟ್ ಅನ್ನು ಮಂಡಿಸಿರೋದಕ್ಕೆ ನಾನು ಅವರಿಗೆ ಧನ್ಯವಾದ, ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಕಾಂಗ್ರೆಸ್ಸಿನ ಗ್ಯಾರಂಟಿ ತಿರುಗುಬಾಣ ಆಗ್ತದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿನೇ ತಿರುಗುಬಾಣ ಆಗ್ತದೆ. ನಮ್ಮ ಮೋದಿ ಗ್ಯಾರಂಟಿ ಅದು ಶಾಶ್ವತವಾಗಿರುವಂತಹ ಗ್ಯಾರಂಟಿ, ಮನೆ ಕಟ್ಟಿಕೊಡುವಂತಹ ಗ್ಯಾರಂಟಿ. ಕೇವಲ ಮನೆ ಅಷ್ಟೇ ಅಲ್ಲ, ಅದಕ್ಕೆ ಶೌಚಾಲಯ, ವಿದ್ಯುತ್ ಶಕ್ತಿ, ಗ್ಯಾಸು, ಮತ್ತೆ ಪಡಿತರ ಅಕ್ಕಿ 10 ಕೆಜಿ ಅಕ್ಕಿ ಕೊಡ್ತೇವಂದ್ರಲ್ಲ ಸಿದ್ದರಾಮಯ್ಯ, 10 ಕೆಜಿ ಅಕ್ಕಿ ಎಲ್ಲಿದೆಪ್ಪ? ಒಂದು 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 ಕಾಳು ಕೂಡ ನೀವು ಕೊಟ್ಟಿಲ್ಲ. ಈಗ ಕೊಡ್ತಿರುವಂತದ್ದು ಎಲ್ಲ ಮೋದಿ ಅಕ್ಕಿ. ಮೋದಿ ಅಕ್ಕಿಯ ಋಣದಲ್ಲಿ ರಾಜ್ಯ ಸರ್ಕಾರ ಇದೆ, ಮೋದಿ ಋಣದಲ್ಲಿದೆ. ಮೋದಿ ಏನ್ ಮಾಡಿದ್ದಾರೆ ಅಂತ ಕೇಳ್ತಾರೆ. ಮೋದಿ ಅವರು 10 ವರ್ಷದಲ್ಲಿ ಎಷ್ಟು ಹಣವನ್ನು ಬಿಡುಗಡೆ ಮಾಡಿದ್ರು, ನಿಮ್ಮ ಮನಮೋಹನ್ ಸಿಂಗ್ 10 ವರ್ಷದಲ್ಲಿ ಏನ್ ಮಾಡಿದ್ರು? ಈ ಚರ್ಚೆಗೆ ನಾವು ಸಿದ್ಧರಿದ್ದೇವೆ. ಈ ಚರ್ಚೆಗೆ ನಾವು ಸಿದ್ಧರಿದ್ದೇವೆ. ವಿಧಾನಸಭೆಯಲ್ಲಿ ಆಗಲಿ ಒಂದು ರೌಂಡ್ ಆಗೇ ಬಿಡಿ, ಏನಾಗುತ್ತೆ ಮಾಡಿದ್ರು. ಸುಳ್ಳನ್ನ ಹೇಳ್ಕೊಂಡು ಮೋಸವನ್ನು ಮಾಡಿಕೊಂಡು ಜನರಿಗೆ ಎಷ್ಟು ಕಾಲ ನೀವು ಮೋಸ ಮಾಡ್ತಾರೆ?
ವಿಶೇಷವಾಗಿ 24-25ನೇ ಸಾಲಿನ ಬಜೆಟ್ ಅನ್ನ ಕೇಂದ್ರದ ವೃತ್ತಿ ಸಚಿವರಾಗಿರ್ತಕ್ಕಂಥ ಶ್ರೀಮತಿ nirmala sitharaman ಅವರು ಇವತ್ತು ದೆಹಲಿಯಲ್ಲಿ ಮಂಡಿಸಿದ್ದಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಬಜೆಟು. ಯಾವ ವಿರೋಧ ಪಕ್ಷಗಳು ಇದೊಂದು ಚುನಾವಣೆ ಬಜೆಟ್ ಆಗ್ಬೋದು ಅಂತ ಲಕ್ಷ್ಯದಲ್ಲಿ ಇಟ್ಕೊಂಡಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ಚುನಾವಣೆ ಬಜೆಟ್ ಆಗ್ಲಾರ್ದೆ ಒಂದು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಬಜೆಟನ್ನು ಶ್ರೀಮತಿ nirmala sitharaman ಅವರು ಮಂಡಿಸಿದ್ದಕ್ಕಾಗಿ ಕರ್ನಾಟಕದ ಜನತೆಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೂಡ ನಾನು ಮಾಡ್ತೇನೆ. ವಿಶೇಷವಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕಳೆದ 9.5 ವರ್ಷದಲ್ಲಿ ಏನು ಅಭಿವೃದ್ಧಿಗೆ ಒತ್ತನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕಾಯ್ತು. ಆ ನಿಟ್ಟಿನಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಒತ್ತು ಕೊಡ್ತಕ್ಕಂಥ ಕೆಲಸವನ್ನ nirmala sitharaman ಅವರು ಇವತ್ತಿನ ಬಜೆಟ್ನಲ್ಲಿ ತೋರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಕಾನ್ಫಿಡೆಂಟ್ ಕಂಟಿನ್ಯೂಟಿ ಅಂಡ್ ಕ್ಲಿಯರಿಟಿ ಅನ್ನತಕ್ಕಂಥದ್ದಲ್ಲಿ ಕಾನ್ಫಿಡೆಂಟ್ ಕಂಟಿನ್ಯೂಟಿ ಅಂಡ್ ಕ್ಲಿಯರಿಟಿ ಆಗಿರ್ತಕ್ಕಂಥ ಬಜೆಟ್ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಬಜೆಟ್ ಇವತ್ತಾಗಿದೆ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಆದ್ಯತೆ ಕೊಡ್ತಕ್ಕಂಥ ಕೆಲಸ ಬಹುಶಃ ಯಾರೂ ಕೂಡ ಮಾಡಲಾರ್ದಿರ್ತಕ್ಕಂಥ ಕೆಲಸವನ್ನು ಇವತ್ತು ನರೇಂದ್ರ ಮೋದಿ ಅವರು 33% ರಿಸರ್ವೇಷನ್ ಅನ್ನ ಮಹಿಳೆಯರಿಗೆ ಒದಗಿಸುವ ಮೂಲಕ ದೇಶದ ಏನು ನಾರಿ ಶಕ್ತಿ, ಮಹಿಳಾ ಶಕ್ತಿ ಅಂತೇಳಿ ಅದಕ್ಕೆ ಅದ್ಭುತ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತಿನ ಬಜೆಟ್ನಲ್ಲಿ ಕೂಡ ಉಲ್ಲೇಖ ಆಗಿರ್ತಕ್ಕಂಥ ಸಂಗತಿ. ಅದ್ರ ಜೊತೆಗೆ ದೇಶದ ರೈತರ, ದೇಶದ ಬೆನ್ನೆಲುಬು ರೈತರಂತ ಏನ್ ಹೇಳ್ತೇವೆ, ಆ ರೈತರಿಗೂ ಕೂಡ ಒಂದು ಒಳ್ಳೆ ರೀತಿಯಾದಂಥ ವ್ಯವಸ್ಥೆಯನ್ನು ಕಲ್ಪಿಸ್ತಕೊಡ್ತಕ್ಕಂಥದ್ದನ್ನ, ಅವರ ಬೆಳೆದಿರ್ತಕ್ಕಂಥ ಫಸಲಿಗೆ ದ್ವಿಗುಣವಾಗಿ ಹಣ ವ್ಯವಸ್ಥೆ ಮಾಡ್ತಕ್ಕಂಥದ್ದನ್ನ, ಈ ರೀತಿ ಅಭೂತಪೂರ್ವ ಯೋಜನೆಗಳನ್ನ ಇವತ್ತು ಸನ್ಮಾನ್ಯ nirmala sitharaman ಅವರು ಘೋಷಿಸಿದ್ದಾರೆ. 6,000 ರೂಪಾಯಿ ಏನು ಇವತ್ತಿತ್ತು ಪ್ರತಿ ವರ್ಷ ರೈತರಿಗೆ ಹಾಕ್ತಕ್ಕಂಥ ಕೆಲಸ. ಒಂದು ಕಾಲದಲ್ಲಿ ಹಿಂದಿನ ಪ್ರಧಾನಮಂತ್ರಿಗಳ, ದಿವಂಗತ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಅವರು ಹೇಳ್ತಿದ್ರು, ನಾವು ಏನಾದರೂ 1 ರೂಪಾಯಿ ದೆಹಲಿಯಿಂದ ಹಾಕಿದ್ರೆ ಹುಬ್ಳಿಗೆ ಬಂದು ಮುಟ್ಟು ಅಷ್ಟೊತ್ತಿಗೆ 20 ಪೈಸೆ ಹಾಕೈತಿ ಅಂತಕ್ಕಂಥ ಮಾತನ್ನ ಇದು ಅವತ್ತಿನ ದಿವಸ ರೆಕಾರ್ಡ್ ಆಗಿರ್ತಕ್ಕಂಥ ಮಾತು. ಆದ್ರೆ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಂದ್ಮೇಲೆ ದೆಹಲಿಯಿಂದ 1 ರೂಪಾಯಿ ಹಾಕಿದ್ರಂತ ನೇರವಾಗಿ ಆ 1 ರೂಪಾಯಿ ಹುಬ್ಳಿಗೆ ಬಂದು ಮುಟ್ತಕ್ಕಂಥ ಕೆಲಸ. ಅಂದ್ರೆ ಯಾವುದೇ ರೀತಿಯಾದಂಥ 1 ರೂಪಾಯಿನೂ 1 ಪೈಸೆನೂ ಭ್ರಷ್ಟಾಚಾರದ ಇಲ್ಲದಂಥ ರೀತಿಯಲ್ಲಿ ಇವತ್ತು ಅದ್ಭುತವಾಗಿರ್ತಕ್ಕಂಥ ದೇಶವನ್ನು ಪ್ರಗತಿಯತ್ತ ಒಯ್ಯುವಂಥ ನಿಟ್ಟಿನಲ್ಲಿ ಬಹಳ ಪ್ರಾಮಾಣಿಕವಾಗಿರ್ತಕ್ಕಂಥ ಬಜೆಟ್ ಮಂಡನೆ ಆಗಿದೆ. ನರೇಂದ್ರ ಮೋದಿ ಅವರ ಕಲ್ಪನೆ ಇತ್ತು 2047ಕ್ಕೆ, 2047ಕ್ಕೆ ಭಾರತ ಮುಂದುವರೆದಿರ್ತಕ್ಕಂಥ ದೇಶ ಆಗ್ಬೇಕಂತ ಏನು ಕಲ್ಪನೆ ಇತ್ತು, ಅದಕ್ಕೆ ಅನುಗುಣವಾಗಿ ಇವತ್ತು ಬಜೆಟ್ ಅನ್ನು ಮಂಡನೆ ಮಾಡ್ತಕ್ಕಂಥ ಕೆಲಸವನ್ನ ಬಹಳ ವ್ಯವಸ್ಥಿತವಾಗಿ ಶ್ರೀಮತಿ nirmala sitharaman ಅವರು ಮಾಡಿದ್ದಾರೆ. ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್, ಜೈ ಅನುಸಂಧಾನ ಅಂತಕ್ಕಂಥ ಘೋಷಣೆ ಎಲ್ಲಾ ವರ್ಗದವರನ್ನು ಕೂಡ ತಲುಪುವಂತ ನಿಟ್ಟಿನಲ್ಲಿ ಬಜೆಟ್ ಬಹಳ ವಿಶೇಷತೆಯನ್ನು ಹೊಂದಿದೆ. ಹೀಗಾಗಿ ನಾನು ಕರ್ನಾಟಕದ ಜನತೆ ಪರವಾಗಿ ಹೃತ್ಪೂರ್ವಕವಾಗಿ ಈ ಸ್ವಾಗತವನ್ನು
ಕೇಂದ್ರದ ಬಜೆಟ್ ಏನಿದೆ, ಈಗಾಗಲೇ ಆರ್ಥಿಕ ಸಚಿವರು ಹೇಳಿದಂಥ ರೀತಿಯಲ್ಲಿ ಚುನಾವಣೆಗೆ ಹೋಗ್ತಕ್ಕಂಥ ಸಂದರ್ಭ ಇದು. ಹಿಂದಿನ ಹಲವಾರು 5 ವರ್ಷದ ಆಡಳಿತದಲ್ಲಿ ಯಾವ್ಯಾವ ಒಂದು ಸೆಕ್ಟರ್ಗಳಿಗೆ ಶಕ್ತಿ ತುಂಬಿದ್ದೇವೆ, ಮಹಿಳೆಯರಿಗಿರ್ಬೋದು, ಯುವಕರಿಗಿರ್ಬೋದು ಮತ್ತು ನಮ್ಮ ಕೃಷಿ ವಲಯಕ್ಕಿರ್ಬೋದು, ಅದು ಎಲ್ಲದರ ಮಾಹಿತಿಗಳನ್ನು ಈ ಬಜೆಟ್ನಲ್ಲಿ ಅವರೇನು ಪ್ರತಿಯೊಂದನ್ನು ನೆನಪಿಸ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಯುವ ಜನತೆಗೆ ಮತ್ತು ಹಲವಾರು ವರ್ಗಕ್ಕೆ ಇನ್ನೂ ಹೆಚ್ಚಿನ ರೀತಿಯ ಆರ್ಥಿಕ ನೆರವುಗಳನ್ನು ಕೊಡ್ತಕ್ಕಂಥದ್ರ ಮುಖಾಂತರ ಇವತ್ತು ದೇಶದ ಉತ್ಪಾದನೆ ಏನು ಒಂದು ದಾಖಲಾತಿಯ ಪ್ರಮಾಣದಲ್ಲಿ ಗ್ರಾಫ್ ಮೇಲಕ್ಕೆ ಹೋಗ್ತಾ ಇದೆ. ಅದನ್ನು ಪ್ರತಿ ಒಂದು ವರ್ಗದ ಜನತೆಯ ಕಲ್ಯಾಣಕ್ಕೆ, ಜನತೆಯ ಒಂದು ಅಭಿವೃದ್ಧಿಗೆ, ಅವರ ನಿರೀಕ್ಷೆಗಳಿಗೆ ನಾವು ಕಾರ್ಯಕ್ರಮಗಳ ರೂಪಿಸ್ತೀವಿ ಅಂತಕ್ಕಂಥದ್ದಕ್ಕೆ ಒಂದು ಮುಂದಿನ ಪೂರ್ಣ ಪ್ರಮಾಣದ ಒಂದು ಬಜೆಟನ್ನು ಮಂಡನೆ ಮಾಡ್ತಕ್ಕಂಥದ್ದಕ್ಕೆ ಸಿದ್ಧತೆ ಯಾವ ರೀತಿ ಮಾಡಿದ್ದೇವೆ ಅಂತಕ್ಕಂಥ ಒಂದು ಮಧ್ಯಮ ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ ಬಜೆಟನ್ನು. ಇಂದ ಇವತ್ತಿನ ಅವರ ಪೂರ್ಣ ಪ್ರಮಾಣದ ಬಜೆಟ್ನಲ್ಲಿ ಇವತ್ತು ಹಲವಾರು ವರ್ಗಕ್ಕೆ, ಅದು ಮೀನುಗಾರಿಕೆ ಮಾಡ್ತಕ್ಕಂಥದ್ದಿರ್ಬೋದು, ಪ್ರವಾಸೋದ್ಯಮದ ಹಿನ್ನೆಲೆಯಲ್ಲಿ ಈಗೇನು ಮಾಲ್ಡೀವ್ಸ್ನಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ಗೊಂದಲ, ಇದೆಲ್ಲವನ್ನು ದೃಷ್ಟಿಯಲ್ಲಿಟ್ಕೊಂಡು ಕರಾವಳಿ ಪ್ರದೇಶಗಳಲ್ಲಿ ಯಾವ ರೀತಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡೋದ್ರ ಮುಖಾಂತರ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತಕ್ಕಂಥದ್ದು, ಮೀನುಗಾರಿಕೆ ಇರ್ಬೋದು, ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ಇವತ್ತು ಹಲವಾರು ಒಂದು ಧಾನ್ಯಗಳನ್ನು ಬೆಳೀತಕ್ಕಂಥದ್ದಕ್ಕೆ, ಅದು ಎಣ್ಣೆ ಕಾಳುಗಳಿರ್ಬೋದು, ಹಲವಾರು ಧಾನ್ಯಗಳನ್ನು ಬೆಳೆಯತಕ್ಕಂಥದ್ದಕ್ಕೆ ಒಂದು ರೂಪನಕ್ಷೆ, ನೀಲಿನಕ್ಷೆಯನ್ನು ಸಿದ್ಧಗೊಳಿಸಿದ್ದೇವೆ ಅಂತಕ್ಕಂಥದ್ದು. ಈ ಎಲ್ಲ ಸುದೀರ್ಘವಾಗಿ ಒಂದು ಕಾಲಮಿತಿಯಲ್ಲಿ ಇವತ್ತು ಅವರ ಭಾಷಣದ ಒಂದು ಸೀಮಿತವನ್ನು ಮಾಡಿದ್ದಾರೆ. ಆದರೂ ಅದರಲ್ಲಿ ಮುಂದಿನ ಒಂದು ದೃಷ್ಟಿ ಅವರಲ್ಲಿ ಏನಿದೆ ಒಂದು ದೇಶದ ಪ್ರಗತಿಗೆ, ಅದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಚುನಾವಣೆ ನಂತರ ಪೂರ್ಣ ಪ್ರಮಾಣದ ಬಜೆಟನ್ನು ಮಂಡನೆ ಮಾಡಿದಾಗ ಸಂಪೂರ್ಣವಾದಂಥ ಒಂದು ಮಾಹಿತಿಗಳು ಎಲ್ರಿಗೂ ದೊರಕುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲ, ಇದು ಮಧ್ಯಮಾವಧಿಯ ಬಜೆಟ್ ಅವರೇ ಹೇಳಿದ್ದಾರೆ, ವೋಟ್ ಅನ್ ಅಕೌಂಟ್ ಅಂತ ಹೇಳಿ.
ಫುಲ್ಫಿಲ್ ಆಗಿದ್ದು.
ಅದೆಲ್ಲವನ್ನು ಸುದೀರ್ಘವಾಗಿ ಈ ಒಂದು ವಿಷಯದಲ್ಲಿ ಇವತ್ತಿನ ಬಜೆಟಲ್ಲಿ ಮಂಡನೆ ಮಾಡಿಲ್ಲ. ಅವ್ರು ಏನು ಹೇಳಿದ್ದಾರೆ, ಇದು ಮಧ್ಯಮ ಒಂದು ಬಜೆಟ್ ಅಂತಕ್ಕಂಥದ್ದು, ಮಧ್ಯಮಾವಧಿ ಬಜೆಟ್ ಅಂತ ಹೇಳಿ ಅವರೇ ಹೇಳಿದ್ದಾರೆ. ಮೊದಲು ಇದು ವೋಟ್ ಅನ್ ಅಕೌಂಟ್ ತಗೋತೀವಿ ಅಂತ ಹೇಳಿ. ಬಹುಶಃ ಮುಂದೆ ಚುನಾವಣೆ ನಂತರ ಕರ್ನಾಟಕದ ಹಲವಾರು ಸಮಸ್ಯೆಗಳು ನನಗೂ ಗೊತ್ತಿದೆ, ಏನೇನು ಎಲ್ಲಿ ನಮಗೆ ಅನ್ಯಾಯ ಆಗಿದೆ ಅಂತೇಳಿ, ಅದೆಲ್ಲವನ್ನು ಜಾರಿಗೆ ತರತಕ್ಕಂಥದ್ದಕ್ಕೆ ಕೇಂದ್ರ ಸರ್ಕಾರದ ಮನವೊಲಿಸ್ತಕ್ಕಂಥದ್ರಲ್ಲಿ ಪ್ರಾಮಾಣಿಕವಾಗಿ ಜನತೆಯ ಪರವಾಗಿ ನಾವು ಇರ್ತೀವಿ. ಅದ್ರ ಜೊತೆಗೆ ಬಹುಶಃ ಪೂರ್ಣ ಪ್ರಮಾಣದ ಬಜೆಟನ್ನು ಮಂಡನೆ ಮಾಡಿದಾಗ ನಮ್ಮ ರಾಜ್ಯಕ್ಕಾಗಿರ್ತಕ್ಕಂಥ ಹಲವಾರು ಒಂದು ಲೋಪಗಳೇನಿದೆ ಸರಿಯಾಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ ಇದೆ.
ಸರ್, ಈಗ.
ಅವರ ಚುನಾವಣಾ ಪ್ರಚಾರದ ಹೇಳಿಕೆಗಳು ಮಾತ್ರ ಅದರಲ್ಲಿ ಕಾಣಿಸ್ತಾ ಇದೆ. ಇವತ್ತು ಏನು ಬಜೆಟ್ ಅನ್ನ ಇಂಟ್ರೀಮ್ ಬಜೆಟ್ ಅಂತ ಹೇಳಿ ಪ್ರೆಸೆಂಟ್ ಮಾಡಿದ್ದಾರೆ. ನಾಮಫಲಕಗಳು ಬದಲಾಗಿದೆ. ಹೊಸ ಹೊಸ ಪದಗಳನ್ನ ಬಳಸಿ ಒಂದಷ್ಟು ದೇಶಿ ಹೆಸರುಗಳನ್ನ, ಒಂದಷ್ಟು ಸಂಸ್ಕೃತಗಳನ್ನ ಉಪಯೋಗಿಸಿ ಜನರನ್ನ ದಾರಿ ತಪ್ಪಿಸುವಂತ ಒಂದು ಬಜೆಟ್ ಘೋಷಣೆಯನ್ನ, ಲೇಖಾನುದಾನವನ್ನ ಇವತ್ತು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ಅರ್ಥ ಇಲ್ಲ. ಇವತ್ತು ಯಾವ ಬೆಲೆ ಏರಿಕೆಯ ಬಗ್ಗೆ ಮತ್ತು ನಮ್ಮ ಎಕನಾಮಿಕ್ ಸರ್ವೆ ಇಡಬೇಕಾಗಿತ್ತು. ಎಕನಾಮಿಕ್ ಸರ್ವೆ ಅವರು ಇಟ್ಟಿಲ್ಲ ಅಂತಂದ್ರೆ ಬಹುಶಃ full fledged last year budget ಅದು ಕಂಪ್ಲೀಟ್ ಆಗಿದೆ. ಎಕನಾಮಿಕ್ ಸರ್ವೆ ಅವರು ಇಟ್ಟಿದ್ದಿದ್ರೆ ಇವರ ಪರಿಸ್ಥಿತಿ ಏನಿದೆ, ಯಾವ ರೀತಿ ದೇಶ ಕಳೆದ ಸಾಲಿನಲ್ಲಿ ಸಾಧನೆಯನ್ನ ಸಾಧಿಸಿದೆ ಅನ್ನತಕ್ಕಂಥದ್ದು ಸಂಪೂರ್ಣವಾಗಿ ಗೊತ್ತಾಗ್ತಾ ಇದೆ. ಅದನ್ನ ಮುಚ್ಚಿಟ್ಟಿರೋದ್ರಿಂದ ಎಲ್ಲ ಕಡೆ ಅನುಮಾನಗಳು ಪ್ರಾರಂಭ ಆಗಿದೆ. ಬಹುಶಃ ಇದೊಂದು ಬಜೆಟ್ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಘೋಷಣೆಗಳನ್ನ, ಒಂದಷ್ಟು ಹೇಳಿಕೆಗಳನ್ನ ಕೊಡುವಂಥದ್ದು.
ಲೇಖಾನುದಾನ ತಗೊಳ್ತಾ ಇದ್ದೀವಿ ಅಂತಕ್ಕಂಥವ್ರು ಇನ್ಕಮ್ ಟ್ಯಾಕ್ಸ್ ವಿಚಾರದಲ್ಲಿ ಮಾತ್ರ ಒಂದಷ್ಟು ಮೂಗಿಗೆ ತುಪ್ಪ ಸವರುವಂತ ಕೆಲಸ ಮಾಡಿದ್ದಾರೆ. ಸೊ ಅದನ್ನ ನೋಡಿದ್ರೆ ಚುನಾವಣೆಗೆ ಬಜೆಟ್ ಅನ್ನ ತಯಾರು ಮಾಡಿದಾಗಿದೆ. ಫೈನಾನ್ಸ್ ಅಲ್ಲೂ ಕೊಟ್ಟಿಲ್ಲ ನಮ್ಗೆ, ಏನು ಕಾಂಪನ್ಸೇಷನ್, ಏನು ಟ್ಯಾಕ್ಸ್ ಕಾಂಪನ್ಸೇಷನ್ ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿಲ್ಲ, ಹೆಚ್ಚುವರಿ ಅನುದಾನಗಳನ್ನು ಕೊಟ್ಟಿಲ್ಲ. ನಮ್ಗೆ ಅನುದಾನ ಕೊಡಬೇಕು ಅಂತ ನಮ್ಗೊಂದು ನ್ಯಾಯ, ಬೇರೆ ರಾಜ್ಯಗಳಿಗೆ ಒಂದು ನ್ಯಾಯ. ಯಾವುದೇ ವಿಚಾರಗಳಲ್ಲಿ, ನೀರಾವರಿ ವಿಚಾರಗಳಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು, ಈ ಎಲ್ಲ ವಿಚಾರಗಳನ್ನು ಕೂಡ ಇವತ್ತು ಚರ್ಚೆಯ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನ ಮಾಡ್ತೀವಿ. ವ್ಯಕ್ತಪಡಿಸಿದ್ದಾರೆ. ಇವತ್ತು ನಮ್ಮ ಗ್ಯಾರಂಟಿಗಳನ್ನ ವಿರೋಧ ಮಾಡಿದಂತವರು ಗ್ಯಾರಂಟಿ ಹೆಸರಿನಲ್ಲಿ ಚುನಾವಣೆಗೆ ಹೊರಟಿದ್ದಾರೆ. ಸೊ ಯಾವ ಗ್ಯಾರಂಟಿಗಳು ಭದ್ರ, ಯಾವ ಗ್ಯಾರಂಟಿಗಳ ಮೇಲೆ ನಾವು ಜನರ ವಿಶ್ವಾಸವನ್ನ ಗಳಿಸಬೇಕು ಅಂತಕ್ಕಂಥದ್ದು ಚರ್ಚೆಯ ವಿಷಯ. ಸೊ ಆ ಒಂದು ನಿಟ್ಟಿನಲ್ಲಿ ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಸರ್ಕಾರ ಒಂದು 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಕರ್ನಾಟಕದಲ್ಲಿ ಅನುಷ್ಠಾನ ಮಾಡಿದೆ. ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ. ಜನ ಅದ್ರ ಬಗ್ಗೆ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವರು ವೈಯಕ್ತಿಕವಾಗಿ ಅವರವರ ಅಭಿಪ್ರಾಯಗಳನ್ನ, ಅವರವರ ಅನಿಸಿಕೆಗಳನ್ನ ಮಾಧ್ಯಮಗಳಲ್ಲಿ ಮತ್ತು ಕೆಲವು ವೇದಿಕೆಗಳಲ್ಲಿ ಹೇಳ್ತಕ್ಕಂಥದ್ದು ಸಹಜ.
ಘೋಷಣೆ ಮಾಡಿದ್ದಾರೆ, ಅದೇನು ಹಳೇದು, ಇನ್ನೂ ಯಾವ ಹೊಸ ಪ್ರಸ್ತಾಪನೆ ಯಾವುದು ಆಗಿಲ್ಲ. ಹಳೇದನ್ನು ಏನೈತೆ ಒಂದು ಲೈನ್ ಹೇಳಿದ್ದಾರೆ ಅಷ್ಟೇ. ಅವರು ಏನು ಲಾಸ್ಟ್ ಬಜೆಟ್ನಲ್ಲಿ ಮಂಡನೆ ಮಾಡಿದ್ರು ಅದು ಹೇಳಿದ್ದಾರೆ ಅಷ್ಟೇ. ಬಟ್ ಯಾವುದು ಹೊಸ ಪ್ರಸ್ತಾವನೆ ಮಾಡಿಲ್ಲ. ಇಲ್ಲ, ಯಾವುದು ಟಚ್ಚೇ ಮಾಡಿಲ್ಲ. ಒಂದು ಲೈನ್ ಹೇಳಿದ್ದಾರೆ, there is no change in taxes in the form of individuals or corporates or anything partner anything per taxation ಬಗ್ಗೆ ಏನು ಮಾತಾಡಿಲ್ಲ. ಹೊಸ ಸರ್ಕಾರ ಯಾವ್ದು ಬರುತ್ತೆ ಆ ಮಂಡನೆ ಆಗುತ್ತೆ. ಬಟ್ ಸರ್ಕಾರ ಯಾವ ದೃಷ್ಟಿಯಲ್ಲಿ, ಯಾವ ಅವ್ರ ವಿಷನ್ನಲ್ಲಿದೆ ಅದನ್ನು ಶೋಕೇಸ್ ಮಾಡಿದ್ದಾರೆ ಇವತ್ತು.
I am really very happy. ಈ ಸತಿ ಬಡ್ಜೆಟ್ ಈಗ ಏನು nirmala sitharaman ಅವರು ನಾರಿ ಶಕ್ತಿಗೋಸ್ಕರ ಏನು ಪ್ರೋತ್ಸಾಹ ಮಾಡಿದಾರೋ, I am really very happy. ನನ್ನ ಒಂದು ಅನಿಸಿಕೆ ಏನು ಅಂದರೆ, ಈ ತ್ರಿವಳಿ ತಲಾಖನ್ನು ಕಾನೂನು ಬಾಹಿರವಾಗಿ ಮಾಡಿದ್ದು, ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಮೂರನೇ ಒಂದು ಭಾಗ ಮಹಿಳೆಯರಿಗೆ ಮೀಸಲಾತಿ ಮಾಡಿದ್ದು, ಗ್ರಾಮೀಣ ಪ್ರದೇಶದಲ್ಲಿ ಮತ್ತೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಒಂದು ಶೇಕಡ ಒಂದು 70%ಗಿಂತ ಜಾಸ್ತಿ ಮನೆಗಳಲ್ಲಿ ಮಹಿಳೆಯರನ್ನು ಏಕಾಏಕಿ ಅಥವಾ ಜಂಟಿ ಅಂದರೆ ಜಾಯಿಂಟ್ ಮಾಲೀಕರಾಗಿ, ಜಾಯಿಂಟ್ ಪ್ರಾಪರ್ಟಿ ಇದಾಗಿ ನೀಡಿರೋ ಮೂಲಕ ಆಗಲಿ ಮಹಿಳೆಯರನ್ನ ಒಂದು ಉನ್ನತ ಘನತೆಯನ್ನು ಹೆಚ್ಚಿಸಿದ್ದಾರೆ. ಅಂದರೆ they have given more importance to the women ಅಂತ ನಾನು ಹೇಳಕ್ಕೆ ತುಂಬ ಇಷ್ಟಪಡ್ತೀನಿ. ಇಲ್ಲಿ ನಾರಿ ಶಕ್ತಿಯಲ್ಲಿ ಬಂದಾಗ ಇವನ್ 30 crore Mudra Yojana loans has been disbursed to women young entrepreneurs, ಮತ್ತೆ increased female Enrollment in higher education, it's been rapidly increased by 28% in 10 years. ಮತ್ತೆ 43% of the female enrollment in the STEM courses, ಜೊತೆಗೆ 1 crore women assisted by 83 lakh SHGs to become Lakhpati Didis. ಇದೆಲ್ಲ ನಿಜವಾಗ್ಲೂ ನೋಡ್ತಾ ಇದ್ರೆ ನನಗೂ ಒಂದು ವುಮೆನ್ ಆಗಿ, ನಾನು ಒಂದು ನಾರಿಯಾಗಿ ತುಂಬ ಸಂತೋಷ ಆಗ್ತಾ ಇದೆ. And I am really happy with this budget which has been focused on the Nari Shakti. ಹಾಗೆ ಫಾರ್ಮರ್ಸ್ಗೆ ಎಲ್ರಿಗೂ ಫೋಕಸ್ ಮಾಡಿದ್ದಕ್ಕೆ I am really happy. Thank you.
ರೈತರ ಪಾಲಿಗೆ ನಿರಾಸಾದಾಯಕವಾದಂಥ ಬಜೆಟ್. ಅಧಿಕಾರಕ್ಕೆ ಬರಲಿಕ್ಕೂ ಮೊದಲು ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನನ್ನು ಮಾಡ್ತೀವಿ ಅಂತೇಳಿ ಕಳೆದ ವರ್ಷ ಪ್ರಧಾನಿಗಳು ಭರವಸೆ ಕೊಟ್ಟಿದ್ದರು. ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತರ್ತೀವಿ ಅಂತ ಹೇಳಿದರು. ಅದು ಯಾವುದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಬರ್ತಕ್ಕಂಥ ಕೆಲವೇ ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ. ಲೋಕಸಭಾ ಚುನಾವಣೆ ಇದ್ದರೂ ಕೂಡ ಕೃಷಿ ಕ್ಷೇತ್ರವನ್ನು ನಿರ್ಲಕ್ಷ್ಯವಾಗಿ ನೋಡ್ತಾ ಇದ್ದಾರೆ. ಏನು 12 ಲಕ್ಷ ಕೋಟಿ ಉದ್ಯಮಿಗಳ ಸಾಲವನ್ನು ಮನ್ನಾ ಮಾಡೋದು, ಆದರೆ ರೈತರ ಸಾಲ ಮನ್ನಾ ಮಾಡೋ ಬಗ್ಗೆ ಯಾವುದೇ ಚಕಾರ ಎತ್ತಿಲ್ಲ. ರೈತರಿಗೆ ಬೇಕಾದಂಥ ಬೆಳೆ ವಿಮೆ ಪದ್ಧತಿಯನ್ನು ಬದಲಾವಣೆ ಮಾಡೋ ಬಗ್ಗೆ ಚರ್ಚೆ ಮಾಡಿಲ್ಲ. ಇವೆಲ್ಲವನ್ನು ನೋಡಿದ್ರೆ ಕೃಷಿಕರಿಗೆ, ರೈತರಿಗೆ ಸಂಪೂರ್ಣವಾಗಿ ನಿರಾಸಾದಾಯಕವಾದಂಥ ಬಜೆಟ್ ಅಂತ ಹೇಳಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಇಡೀ ದೇಶದ ರೈತರು ಸಂಘಟಿತ ಹೋರಾಟ ಮಾಡಲಿಕ್ಕೆ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆಯಿಂದ ದೆಹಲಿನಲ್ಲಿ 13ನೇ ತಾರೀಕು ಸೇರ್ತಾ ಇದ್ದೀವಿ. ಸರ್ಕಾರಕ್ಕೆ ಪಾಠವನ್ನು ಕಲಿಸ್ತೇವೆ. ಇಡೀ ದೇಶದ ರೈತರು ಯಾವತ್ತೂ ಕೂಡ ಸರ್ಕಾರದ ಗುಲಾಮರಲ್ಲ, ಈ ದೇಶದ ಅನ್ನದಾತರು, ದೇಶದ ಬೆನ್ನೆಲುಬು ಅನ್ನೋದನ್ನು ತೋರಿಸ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇಂದು ಕೇಂದ್ರ ಸರ್ಕಾರದಿಂದ ಕೇಂದ್ರ ಹಣಕಾಸು ಸಚಿವರಾದಂಥ ಶ್ರೀಮತಿ nirmala sitharaman ಅವರು ಕೇಂದ್ರ ಬಜೆಟ್ನ ತಾತ್ಕಾಲಿಕ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಇದರಲ್ಲಿ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಬಿಸಿ ಊಟ ಕಾರ್ಯಕರ್ತೆಯರಿಗೆ ಆಯುಷ್ಮಾನ್ ಭಾರತ ಯೋಜನೆಯ ವಿಸ್ತರಿಸಿರೋದನ್ನ ಹೇಳಿದ್ದಾರೆ. ಇದು ಸಂಪೂರ್ಣವಾಗಿ ಈ ಒಂದು ಹೇಳಿಕೆ, ಈ ಯೋಜನೆನ ಇದರಲ್ಲಿ ತಂದಿರುವಂಥದ್ದು ಚುನಾವಣೆ ಹಿನ್ನೆಲೆಯಲ್ಲಿ ಅನೌನ್ಸ್ ಮಾಡಿರೋದನ್ನೋದು ಬಿಟ್ರೆ ಮತ್ತೇನೂ ಇಲ್ಲ. ಯಾಕಂದ್ರೆ ಈಗಾಗ್ಲೇ ಇರೋವಂಥದ್ದು ಇದು. ಈಗಾಗ್ಲೇ ಆಶಾ, ಅಂಗನವಾಡಿ, ಬಿಸಿ ಊಟ ಕಾರ್ಯಕರ್ತೆಯರು ಯಾರಿದ್ದಾರೆ ಅವರೆಲ್ಲ ಕೂಡ ಕೆಳ ಹಂತದಲ್ಲಿ ಜೀವನ ಮಾಡೋ ಅಂಥವ್ರು. ಅಂದ್ರೆ BPL card holder ಅವರಾಗಿದ್ದಾರೆ. ಈಗಾಗ್ಲೇ ಅವರಿಗೆ ಈ ಆಯುಷ್ಮಾನ್ ಭಾರತ್ ಯೋಜನೆಯ ಫಲಾನುಭವಿಗಳು ಈಗಾಗ್ಲೇ ಆಗಿದ್ದಾರೆ. ಈ ರೀತಿ ಅನೌನ್ಸ್ ಮಾಡೋದು ಚುನಾವಣೆಗೆ ಅನುಕೂಲವಾಗ್ಲಿ ಅಂತೇಳಿ ಇವ್ರ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ ಹೊರತಾಗಿ ಯಾವುದೇ ಎಕ್ಸ್ಟ್ರಾ ಈ ಕಾರ್ಯಕರ್ತೆಯರಿಗೆ, ಹಗಲು ರಾತ್ರಿ ದುಡಿಯುವಂತ ಈ ಕಾರ್ಯಕರ್ತೆಯರಿಗೆ ವಿಶೇಷವಾದಂತ ಯಾವುದೇ ಪ್ರಯೋಜನನ ಜಾರಿ ಮಾಡಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಹಾಗೆ ಅಷ್ಟೇ ಅಲ್ಲ, ಕಳೆದ 10 ವರ್ಷದಿಂದ ಕೇಂದ್ರ ಸರ್ಕಾರದಿಂದ ಈ ಕಾರ್ಯಕರ್ತೆಯರು ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಇವರಿಗೆ 10 ವರ್ಷದ ಹಿಂದಿನರುವಂತ ವೇತನ ಇರೋದು ಬಿಟ್ರೆ ಕಿಂಚಿತ್ತೂ ಕೂಡ ಹೆಚ್ಚು ಮಾಡದೇ ಇರುವಂತದ್ದನ್ನ ನಾನು ಖಂಡಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇದು ನಿಜವಾಗ್ಲೂ ಕೂಡ ದುಡಿತಾ ಇರುವಂತ ಹೆಣ್ಮಕ್ಳ ವಿರೋಧಿ ಈ ಒಂದು ಬಜೆಟ್ ಅನ್ನೋದು ಹೇಳಕ್ ಇಷ್ಟಪಡ್ತೀನಿ ನಾನು. ಈ ಆಯುಷ್ಮಾನ್ ಭಾರತ ಯೋಜನೆಯ ಫಲಾನುಭವಿಗಳು ಈಗಾಗ್ಲೇ ಆಗಿರೋದ್ರಿಂದ ಇದು ಘೋಷಣೆ ಮಾಡಿರುವಂತದ್ರಲ್ಲಿ ಏನು ವಿಶೇಷ ಇಲ್ಲ ಅಂತ ಹೇಳಿ ಹೇಳೋಕ್ ಇಷ್ಟಪಡ್ತೀನಿ. ಡಿ ನಾಗಲಕ್ಷ್ಮಿ, ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ.
ಕೇಂದ್ರ ವಿತ್ತ ಮಂತ್ರಿಯಾದ ಶ್ರೀಮತಿ nirmala sitharaman ಅವರು ಪರಿಪೂರ್ಣ ಬಜೆಟ್ ಮಂಡನೆ ಮಾಡಿದರೆ ಭಾಳ ಸೂಕ್ತ ಆಗ್ತಿತ್ತು. ಅವ್ರು ಇಂಟ್ರಿಮ್ ಬಜೆಟ್ ಯಾಕೆ ಮಾಡಿದರೆ ಅದು ಅರ್ಥ ಆಗ್ತಾ ಇಲ್ಲ. ವಿಶೇಷವಾಗಿ GST ಬಗ್ಗೆ ಭಾಳಷ್ಟು ಗೊಂದಲ ಇದೆ. GST ಒಳಗೆ 18% ಇಂಟ್ರೆಸ್ಟ್, ಅದ್ರ ಜೊತೆಗೆ ಪೆನಲ್ಟಿ ಕ್ಲಾಸ್ ಇದೆ. ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಲಿಕ್ಕೆ GSTಯಲ್ಲಿ ಒಂದು ಅಮ್ಯುನಿಟಿ ಕಾಯ್ದೆ ತರಬೇಕಿತ್ತು. ಅಂದ್ರೆ ಓನ್ಲಿ ಏನಾದ್ರು ತೊಂದರೆ ಆದ್ರೆ ಅದಕ್ಕೆ ಸರಿಪಡಿಸ್ಲಿಕ್ಕೆ ಅವಕಾಶ ಇತ್ತು, ಇದರಲ್ಲಿ ಇಲ್ಲ. ಅದ್ರ ಬಗ್ಗೆ ಒಂದು ಚಕಾರ ಶಬ್ದ ಇತ್ತಿಲ್ಲ. ಅದಕ್ಕೆ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ಗೆ ಅದರ ಬಗ್ಗೆ ಭಾಳ ನಿರಾಶೆ ಆಗಿದೆ. ವಿಶೇಷವಾಗಿ ಸ್ಯಾಲ್ರಿ ಕ್ಲಾಸ್, ಗೌರ್ಮೆಂಟ್ ಸ್ಯಾಲ್ರಿ ಬಿಟ್ಟು ಪ್ರೈವೇಟ್ ಸ್ಯಾಲ್ರಿದಾರಿಗೆ ಅದು ಏನು ಅಮೌಂಟ್ ಬಂದರೂ ಸಂಪೂರ್ಣ ಟ್ಯಾಕ್ಸ್ ತುಂಬುವಂಥ ವ್ಯವಸ್ಥೆ ಇದೆ. ಅದರಲ್ಲಿ ಅವ್ರು ಬಹಳಷ್ಟು ಬೆನಿಫಿಟ್ ಕೊಡ್ತಾರಂತಿತ್ತು. ಅದರ ಬಗ್ಗೆನೂ ಈ ಬಜೆಟ್ದಲ್ಲಿ ಯಾವುದೇ ಚಕಾರ ಶಬ್ದ ಎತ್ತಿಲ್ಲ. ವಿಶೇಷವಾಗಿ ರೈಲ್ವೆ ಹೇಳ್ಬೇಕಂದ್ರೆ 3 ಕಾರಿಡಾರ್ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಒಂದು ಸಿಮೆಂಟ್ ಕಾರಿಡಾರ್, ಒಂದು ಪವರ್ ಕಾರಿಡಾರ್, ಒಂದು ಮಿನರಲ್ ಕಾರಿಡಾರ್. ಮಿನರಲ್ ಅಂದ್ರೆ ನಮ್ಮಲ್ಲಿ ಮಿನರಲ್ ಬಹಳಷ್ಟಿದೆ, ಅದ್ರ ಜೊತೆಗೆ ಸಿಮೆಂಟ್ ಇಂಡಸ್ಟ್ರಿ ಇದೆ. ಆದ ಕಾರಣ ಸೌತ್ ವೆಸ್ಟರ್ನ್ ರೈಲ್ವೆದಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ಸಿಮೆಂಟ್ ಕಾರಿಡಾರ್ ನಮ್ಮ ಭಾಗಕ್ಕೆ ಕೊಡಬೇಕಂತ ಹೇಳಿ ತಮ್ಮ ಮೂಲಕ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಅದರ ಜೊತೆಗೆ ಟೈರ್ 2 ಮತ್ತು ಟೈರ್ 3 ಸಿಟಿಗೆ ಮೆಟ್ರೋ ಯೋಜನೆ ವಿಸ್ತಾರ ಮಾಡ್ತಾ ಇದ್ದಾರೆ. ಹುಬ್ಳಿ ಧಾರವಾಡದಲ್ಲಿ ಮಧ್ಯಿರುವಂತಹ BRTS fail ಆದ ಕಾರಣ ಬಹಳಷ್ಟು ಟ್ರಾಫಿಕ್ ಸಮಸ್ಯೆ ಇದೆ. ಆದ ಕಾರಣ ಹುಬ್ಬಳ್ಳಿ ಧಾರವಾಡ ಮುಖಾಂತರ ಹೈಕೋರ್ಟ್ ಬೆಳಗಾವಿಗೆ ಮೆಟ್ರೋ ಯೋಜನೆ ಈಗ ಪ್ರಿಪೇರ್ ಮಾಡಿದ್ರೆ ಈ ವರ್ಷ ಬಜೆಟ್ದಲ್ಲಿ ಮೆಟ್ರೋ ಯೋಜನೆ ಕೊಟ್ಟರೆ ನಮ್ಗೆ ಅನುಕೂಲ ಆಗ್ತದೆ ಮತ್ತು ಬಜೆಟ್ ಕಾಸ್ಟ್ ಮುಂದೆ ಬರೋದು ಹೆಚ್ಚಿಗೆ ಆಗೋದಿಲ್ಲ. ಮೆಟ್ರೋ ಯೋಜನೆ ಜಾರಿ ಮಾಡ್ಬೇಕಂತೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತದೆ. ವಿಶೇಷವಾಗಿ ಟೂರಿಸಂ ಡೆವಲಪ್ಮೆಂಟಿಗೆ ಈ ವರ್ಷ 75,000 ರೂಪಾಯಿ ಕೋಟಿ ಬಿಡುಗಡೆ ಮಾಡ್ತೀವಿ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ. ಟೂರಿಸಂ ಅಂದರೆ ಬರೀ UP, Bihar, Rajasthan ಅಲ್ಲ, ಕರ್ನಾಟಕದ ಟೂರಿಸಂ ಕ್ಷೇತ್ರಕ್ಕೂ ಬಹಳಷ್ಟು ದೊಡ್ಡ ಮೊತ್ತು ಕೊಡುವ ಮೂಲಕ ಕರ್ನಾಟಕದ ಟೂರಿಸಮಿಗೆ ಉತ್ತೇಜನ ನೀಡಬೇಕಂತೇಳಿ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೇನೆ. ಮತ್ತು ಸುಮಾರು 40,000 ಬೋಗಿಗಳು, ಹಳೆ ಬೋಗಿಗಳನ್ನು ವಂದೇ ಭಾರತ್ ಮಾದರಿಯ ಬೋಗಿ ಮಾಡಲಿಕ್ಕೆ ಅಪ್ಗ್ರೇಡ್ ಮಾಡ್ತೀವಿ ಅಂತಿದ್ರೆ ಆ 40,000 ಬೋಗಿ ಅಪ್ಗ್ರೇಡ್ ಮಾಡುವಂಥ ಕೆಲಸ ಈ ವರ್ಷದಲ್ಲಿ ಆಗ್ಬೇಕಂತೇಳಿ ತಮ್ಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇನೆ.